ಒಂದು ಒಲೆ ಒಳಗೆ ಅನ್ನ ಮಾಡೋದ್ರಿಂದ ಒಟ್ಟು ಹಳಸಂಗಿಲ್ಲ ನೋಡ್ರಿ ಇದು. ಅನ್ನಕ್ಕೆಲ್ಲ ಕುದೀತು ನೋಡ್ರಿ ಈಗ. ಈಗ ಸಾರು ಬೇಳೆ ಒಗ್ಗರಣೆ ಹಾಕ್ತೀನಿ ಈಗ. ನೋಡ್ರಿ, ಇದು ತಿಳಿಯನ್ನು ಹಿಂಗೆ ತೆಗಿಬೇಕ್ರಿ. ತೆಗೆದು ಇದಿಷ್ಟೇ ರೀ. ಇದನ್ನ ಏನು ಮಾಡ್ಬೇಕ್ರಿ, ಹಿಂಗೆ ಇಷ್ಟೇ ಪೂರಾ ಇದು ಮಾಡಬಾರ್ದು ರೀ, ಸ್ವಲ್ಪ ಒಡಿಬೇಕ್ರಿ ಇವು. ಅಂದ್ರನ ಸಾರು ಚಲೋ ಆಕೈತ್ರಿ. ಪೂರಾ ಇದು ಮಾಡೋದ್ರಿಂದ ಅಷ್ಟು ಅದರದ್ದು ಘಮ ಬರಂಗಿಲ್ಲ ರೀ ಕೊತ್ತಂಬರಿದು ಅದು. ಇಷ್ಟು ಸಾಕು. ಈಗ ಏನು ಮಾಡ್ಬೇಕ್ರಿ, ಹೊಳ್ಳಿದು ಇದ್ರೊಳಗೆ ಕಟ್ ಹಾಕ್ಬೇಕ್ರಿ.
ಈಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೇಕು. ಹೋಗ್ರಿ, ಮೂವತ್ತು ರೂಪಾಯಿ ಆತಲ್ಲ ನಿಮ್ದು? ಮೂವತ್ತು ಮೂವತ್ತು ನಲ್ವತ್ತು ಇನ್ನೊಂದು ಹತ್ತು ರೂಪಾಯಿ ಐತೇನಪ್ಪ ತಮ್ಮ? ಅಂಜರ ಹತ್ತು ರೂಪಾಯಿ ಐತೇನ? ನಾಳೆ ಕೊಳ್ಳ. ಹ್ಞೂ ತೋರಿ. ಇದು ರಾತ್ರಿ ಹನ್ನೆರಡು ಗಂಟೆಗೆ ಏಳೆಂಟು ನಾಯಿ ಬಂದು ಕಡ್ಯಾಕ ಕುಂತ್ಬಿಟ್ಟಾವ ಇದಕ್ಕೆ.
ಯವ್ವ,
ಮತ್ತು ಹನ್ನೆರಡು ಕರೆಕ್ಟ್ ಹನ್ನೆರಡಕ್ಕೆ ಬಂದು ಹೊರಗೆ ಬಂದು ಹೊಡೆದೆ.
ಮತ್ತೆ ಒಳಗೆ ಬರಾಕ ಒಂದು ತಟಕ ಹೊರಸ್ತೀರಿ.
ಹ್ಞೂ ಇಲ್ರಿ, ಹಗಲಿ ಒಂದು ಒಂದು ನಾಯಿ ಐತದೆ ನಡಿ, ಅದಕ್ಕೆ ಒದರಾಡಿರ್ತೈತ್ರಿ ಇದು.
ಹ್ಞೂ
ಅದು ರಾತ್ರಿ ಹನ್ನೆರಡು ಗಂಟೆಗೆ ಮಂದಿ ದೊಡ್ಡ ದೊಡ್ಡವ್ರು ಮಾಡ್ತಾರಲ್ಲ ಮನುಷ್ಯರು, ಸೇಮ್ ಹಂಗೆ ಏಳೆಂಟು ನಾಯಿನ ಕರ್ಕೊಂಬಂದು ಕಡ್ಯಾಕ ಕುಂತೈತ್ರಿ.
ನೋಡಲ್ಲಿ ನೋಡು ನೋಡು.
ಮನುಷ್ಯರ ಸೇಮ್ ಮನುಷ್ಯರ ಗತಿನ.
ಹ್ಞೂ
ಹಗಲಿ ಒದರಾಡಿರ್ತೈತಿ, ರಾತ್ರಿ ಬರ್ತೈತಿ ಅದು ಕಡ್ಯಾಕ. ಮೆಂತಿ ಪಲ್ಯ ಐತ್ರಾ? ಹಾಂ ತೊಂಬರ್ರಿ. ಹೆಂಗ್ರಿ?
ಮೂವತ್ತು ರೂಪಾಯಿ ಜೋಡಿ
ಮೂವತ್ತು ರೂಪಾಯಿಕ ಜೋಡಿರ ಇಳಿಸ್ಲ್ಯಾ?
ಜೋಡಿ ಐತ್ರಿ.
ಚಲೋ ಐತ್ರಿ ಇವತ್ತು ಮೆಂತ್ಯ ಪಲ್ಯ, ಚಲೋ ಐತಲ್ಲ ಇವತ್ತು, ಚಲೋ ಐತೆ ನೋಡ್ರಿ. ಒಂದು ಕೊಡ್ರಿ.
ಕೊತ್ತಂಬರಿ
ಕೊತ್ತಂಬರಿ ತೊಗೊಂಡಿನ್ರಿ ಇನ್ನ ಈಗ.
ಚಲೋ ಐತ್ರಿ.
ಹಾಂ, ಚಾ ಕುಡಿದ್ರ್ಯಾ? ಚಾ ಕುಡಿದ್ರಿಲ್ಲ?
ನಾನು ನಾನು ಅಲ್ಲಿ ಫೋನ್ಯಾಗ ಕೇಳಾಕತ್ತಂದು ನಾನು ನನಗೆ ಕುಡ್ದ ಬಂದೆ, ನಸುಕಿನಾಗ ಕುಡ್ದು ಬಂದೆ.
ಹ್ಞೂ, ನಿಮ್ಮನ್ನೇ ಕೇಳತ್ತೀನಿ. ಕುಡಿದ್ರ್ಯಾ? ಹ್ಞೂ, ಹಿಂಗೈತೇನು ಇದು? ಹ್ಞೂ, ಮೂವತ್ತು ರೂಪಾಯಿಗೆ ಜೋಡಿ.
ಈ ಜವಾರಿ ಐತಿ. ಹ್ಞೂ ಕಾಳು ಅದ ಕೊಡಲಿ.
ಇಲ್ಲ ಬೇಡ, ತೊಗೊಂಡೇನಿ. ಹೆಸ್ರು ಕಾಳು ಅದಾವನ್ರಿ?
ಹೆಸ್ರು ಕಾಳು ಇಲ್ಲ ಇವಾಗ.
ಹೆಸ್ರು ಕಾಳು ಬ್ಯಾ ಬ್ಯಾಡ ಬಿಡ್ರಿ, ಅದು ಬೇಡ ಬೇಡ, ತೊಗೊಂಡೇನಿ.
ಚಲೋ ಕಟ್ಟ್ಯಾವ ಒಂದು ಬೇಸಿಗೆ.
ಇದು ನನಗೆ ಇದು ಬೇಕಾಗಿತ್ತು ಹೆಸ್ರು ಕಾಳು.
ಉಳ್ಳಾಗಡ್ಡಿ ತಪ್ಲ,
ಮೂವತ್ತು ನಲ್ವತ್ತು ರೂಪಾಯಿ ಆತು ನೋಡು, ತೊಗೊಂಡೇನಿ.
ಉಳ್ಳಾಗಡ್ಡಿ ತಪ್ಲ,
ಅವರಿಬ್ಬರು ನಮ್ಮ ಮುಸ್ಲಿಮ್ ಸಕ್ಕರ್ ಬಂದಿದ್ರಿ ಇನ್ನ ಈಗ.
ಪಾಲಕ.
ಏನೂ ಬ್ಯಾಡ್ರಿ, ಎಲ್ಲ ತೊಗೊಂಡೀನಿ. ಕತ್ರ ಎರಡು ಪಂಜರ. ಟೈಮ್ ಆಗಲೇ ಎಂಟು ಇಪ್ಪತ್ತಾಯ್ತು ರೀ. ಅನ್ನ ಮಾತ್ರ ಕುದಿತ್ರಿ. ಈಗ ಸಾರು ಒಗ್ಗರಣೆ ಹಾಕ್ತೀನಿ. ಮನೆಯೊಳಗೆ ರೀ ಏನಾರ ವೇಸ್ಟು, ಪ್ಲಾಸ್ಟಿಕ್ಕು, ರಟ್ಟಿನ ಡಬ್ಬಿ ಸು ತುಂಬ ಇರ್ತಾವ್ರಿ. ಅವನು ಬ ಚೆಲ್ಲು ಬದ್ಲಿ ಈ ಥರ ಒಲೆ ಯೂಸ್ ಮಾಡೋದ್ರಿಂದ ರೀ ನಿಮ್ಗೆ ಮನೆ ಮನೆಯೊಳಗಿನ ವೇಸ್ಟನ್ನು ಇದು ಮಾಡ್ಬೋದು ರೀ.
ಇದಾವಲ್ರಿ ಇವು ಪುದೀನ ಎಲೆ ರೀ. ಇವನ್ನ ಇನ್ನೊಂದು ನೀರಲ್ಲಿ ತೊಳೆದ್ರಿ ಒಣಗಿಸಿಟ್ಟು ಇದನ್ನು ಪೌಡರ್ ಮಾಡಿನೂ ಇಡ್ಬೋದು ರೀ. ಹಸಿ ಯೂಸ್ ಮಾಡಿದರೆ ಭಾಳ ಚಲೋ ರೀ. ಹಸಿ ಮಾಡಿ ಜಾಸ್ತಿ ಯೂಸ್ ಮಾಡಿದ್ರಿಂದನ ಅದ್ರದ್ದು ಔಷಧಿ ಗುಣ ಜಾಸ್ತಿ ಸಿಗುತ್ತೆ ನಮ್ಗೆ. ಅತಿ ತುಂಬ ಸಿಗ್ತಾ ಇದೆ ಇಲ್ಲಿ ಬೇಸಿಗೆ ಒಳಗೆ ತುಂಬ ಸಿಗ್ತಿರ್ತೈತೆ ರೀ. ಒಮ್ಮೊಮ್ಮೆ ಸೀಡು ಗಂಟ್ಲೆ ತಂದಿರ್ತಾರೆ ಹಳ್ಳಿಯವರು, ಅವಾಗ ಸ್ವಚ್ಛಾಗಿ ತೊಳೆದ್ರಿ. ಯಾಕಂದ್ರೆ ಪುದೀನ ಅದನ್ನ ಎಲ್ಲಿ ಬೆಳೀತಾರೆ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ, ನಮ್ಗೆ ಗೊತ್ತಿರೋದಿಲ್ಲ. ಹಿಂಗಾಗಿ ನಾವು ತುಂಬ ಎರಡು ಮೂರು ನೀರಲ್ಲಿ ತೊಳೆದು ಅದ್ರ ಬಡ್ಡಿ ಗಿಡ್ಡಿ ಎಲ್ಲ ತೆಗೆದು ಹೋಗೋದು, ಓನ್ಲಿ ತಪ್ಪಲ ಮಾತ್ರ ನೀರಿನೊಳಗೆ ತೊಳೆದು ಅದನ್ನು ಪೌಡ್ರ್ ಮಾಡಿ ಯೂಸ್ ಮಾಡ್ಬೋದು ರೀ. ವೇಸ್ಟ್ ಮಾಡೋಕೆ ಬರೋಂಗಿಲ್ಲ, ವೇಸ್ಟ್ ಮಾಡಬಾರ್ದು ಏನು ರೀ. ಫ್ರೆಶ್ ಯೂಸ್ ಮಾಡಿದಷ್ಟು ಫ್ರಿಜ್ನಾಗ ತೆಗೆದಿಟ್ಕೊಂಡ್ರಿ, ಉಳಿದದ್ದನ್ನು ನೀವು ಪೌಡ್ರ್ ಮಾಡಿ ಅಡುಗೆಗೆ, ಮುಸ್ಲಿಮ್ಸ್ ಆಗಿದ್ರಂದ್ರೆ ಅಡುಗೆಗೆ ರೀ, ಮತ್ತು ಎಲ್ಲ ಇದು ಸಲಾಡು ಎಲ್ಲದಕ್ಕೂ ಬಳಸ್ತಾರೆ ಇದು ಪುದೀನ ಪೌಡರ್ ಮಾತ್ರ. ಇದು ರಕ್ತ ಗಟ್ಟಿ ಆಗೋದಿಲ್ಲ ಅಂತ ಹೇಳಿದ್ರಿ ನಿನ್ನೊಬ್ಬರು ಸರ್, ಡಾಕ್ಟರ್ ಸರ್. ಇದು ಮತ್ತು ಅದೇನಂತಾರೆ ಅದಕ್ಕೆ ಬೀಟ್ರ್ ಗಾರ್ಡ್, ಏನಂತಾರಪ್ಪ ಅದಕ್ಕೆ ಬೀಟ್ರ್ ಗಾರ್ಡ್ ಅಂಥೇಳಿ ಇಂಗ್ಲೀಷ್ನೊಳಗೆ ಅಂತಾರೆ ರೀ. ಹ್ಞೂ ಸೌತೆಕಾಯಿ ಇವೆಲ್ಲ ಅವು ಇವೆಲ್ಲ ಕರ್ಕರಾಗಿದಂಥ ಇವು ತೈ ತೆಗಿಬೇಕ್ರಿ. ಇದು ಈ ಥರ ಎಲ್ಲ ತೆಗಿಬೇಕಿದು, ಇದು ಕರ್ಗಾಗಿದ್ದೆಲ್ಲ ತೆಗಿಬೇಕ್ರಿ. ಚಲೋ ತಪ್ಪಲ. ಈಗ ಎರಡು ಮೂರು ದಿವ್ಸ ಇದು ಏನಾಗೋದಿಲ್ಲ ರೀ, ತೊಳೆದಿಟ್ಟಿನಲ್ಲ ನನಗೆ ಎರಡು ಮೂರು ದಿವ್ಸ ಮಟ್ಟ ಚಾಕ್ ಆಗ್ತೈತೆ ರೀ. ಇದು ಅಷ್ಟು ಸ್ವಲ್ಪ ಒಣಗಿತೈತಿ, ನಡಿತೈತಿ ರೀ. ಸ್ವಲ್ಪ ಒಣಗಿದ್ರು ನಡಿತೈತಿ. ಪೂರ ಒಣಗಿತ್ತಂತಂದ್ರೆ ಹೆಂಗಿದ್ರು ತೊಳೆದೀವಿ ರೀ. ಪೂರ ಒಣಗಿತ್ತಂತಂದ್ರೆ ಇದನ್ನು ಸಾಣಿಗೊಳಗೆ ಹಾಕಿಡ್ಬೇಕು ರೀ. ನೆರಳಿನೊಳಗೆ ಒಣಗ್ತೈತಿ. ಅದನ್ನು ಎಲೆ ಸಮೇತ ತೊಗೊಂಡು ಒಂದು ಡಬ್ಬಿ ಒಳಗೆ ಹಾಕಿಟ್ಬಿಟ್ರೆ ಚಹಾ ಮಾಡಾಕ, ಸಲಾಡ್ ಮಾಡಾಕ, ಮಟನ್ ಮಾಡೋ ಮುಂದೆ ಎಲ್ಲದಕ್ಕೂ ಯೂಸ್ ಆಗ್ತೈತೆ ರೀ ಪುದೀನ ಮಾತ್ರ. ಇಲ್ಲೇ ಬೇಳೆ ಸಾರೆಲ್ಲ ಕುದಿಸಿಟ್ಟೀನಿ. ಈಗ ಇದನ್ನು ಒಗ್ಗರಣೆ ಹಾಕ್ಬೇಕು ರೀ. ನೀನು ಹೇಳಿದ್ನಲ್ರಿ ನಾನು ಎಲ್ಲ ಸೊಪ್ಪು ಹಾಕಿ ಮಾಡ್ಬೇಕಂತೇಳಿ. ಇದು ಕೊತ್ತಂಬರಿ, ಪಾಲಕ್ ಎಲ್ಲ ಹಾಕಿ ಕುದಿಸಿಟ್ಟೀನಿ. ಒಗ್ಗರಣೆ ಹಾಕ್ಬೇಕ್ರಿ. ಇದು ಕುದಿ ಆಗದ ಅನ್ನ. ನನಗೆ ಒಲಿ ಒಳಗೆ ಅಡುಗೆ ಮಾಡೋಕೆ ತುಂಬ ಇಷ್ಟ ರೀ. ಹಾಗಾಗಿ ನಾನು ಗ್ಯಾಸ್ ಇದ್ರೂ ಸಹಿತ ನಾ ಒಲಿ ಒಳಗೆ ಅಡುಗೆ ಮಾಡಾಕತ್ತೀನಿ. ಬರೀ ಗ್ಯಾಸ್ನೊಳಗೆ ಚಾ ಅಷ್ಟೇ ಮಾಡ್ಕೊಂಡು ಕುಡ್ದೆ. ಚಾ ಮನೆಯೊಳಗೆ ರೀ ಪುದೀನ ಗಿಡ ಹಚ್ಚೋದು, ತುಳಸಿ ಗಿಡ ಹಚ್ಚೋದು ಚಲೋ ಅಂಥೇಳಿ ಎಲ್ಲ ಪುರಾಣಗಳಲ್ಲಿ ಕುರಾಣಗಳಲ್ಲಿ ಐತ್ರಿ, ಕುರಾನ್ನಲ್ಲಿ ಐತಿ. ಮತ್ತು ತುಳಸಿ ಗಿಡದ ಬಗ್ಗೆ ಅಂತೂ ಕುರಾನದಲ್ಲಿನೂ ಸಹಿತ ಐತಿ ಅಂತ ಹೇಳಿ ನಿನ್ನೊಬ್ಬರು ಮೌಲಾನಾರು ಹೇಳಿದ್ರಿ. ತುಳಸಿ ಗಿಡ ಹಚ್ಚೋದ್ರಿಂದ ಮನೆಯೊಳಗೆ ಹಣದ ಸಮಸ್ಯೆ ಇರಂಗಿಲ್ಲ, ಯಾವುದೇ ಮಾಟ ಮಂತ್ರ ಇವೆಲ್ಲ ಆಗೋದಿಲ್ಲ ಅಂಥೇಳಿ ನಿನ್ನೊಬ್ಬರು ಮೌಲಾನಾರು ಹೇಳಾತಿದ್ರಿ. ನನಗೂ ಗೊತ್ತಿದ್ದಿದ್ದಿಲ್ಲ ಅದು. ಹಿಂಗಾಗಿ ನಾನು ಈಗ ತುಳಸಿ ಗಿಡ ಹಚ್ತೀನಿ ರೀ ನಾ. ನಿಜವಾಗ್ಲೂ ಅದು ಕುರಾನ್ದಲ್ಲಿ ಇದ್ದಿದ್ದು ನನಗೆ ಗೊತ್ತಿದ್ದಿಲ್ಲ ರೀ. ಅದರ ಒಂದು ದೈವಿ ಶಕ್ತಿ ಅಂತಂದ್ರೆ ಏನೇ ಇರಲಿ ಮನೆಯೊಳಗೆ ದೆವ್ವ ಭೂತ ಇದು ಮಾಟ ಮಂತ್ರ ಎಲ್ಲಾನು ಹೋಗುತ್ತಂತ ಹೇಳತ್ತಿದ್ರಿ ಮೌಲಾನಾರ್ ನಿನ್ನೆ. ನಾನು ಈಗ ತುಳಸಿ ಗಿಡ ಒಂದು ಹಚ್ತೀನಿ ರೀ. ಇದು ಪುದೀನ ಅಂತರೂ ರೀ, ಇದು ರಕ್ತ ತಿಳು ಮಾಡಾಕ್ರಿ, B P high B P ಎಲ್ಲ ಹೋಗ್ತೈತ್ರಿ ಇದಕ್ಕೆ. ಇದನ್ನು ಡೈಲಿ ಚಾದಾಗ ಕುಡಿಯೋದ್ರಿಂದ ರೀ, ಚಹಾ ಹಾಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಹಸಿತೈತಿ ರೀ. ಹೊಟ್ಟೆ ಹಸಿಲಾರ್ದವ್ರಿಗೆ ಹೊಟ್ಟೆ ಹಸಿತೈತಿ. ತುಂಬ ಚಲೋ ರೀ ಇದು, ಪಿತ್ತ ಆಗಂಗಿಲ್ಲ ಇದಕ್ಕೆ ರೀ. ಒಂದೆರಡು ಗಿಡ ಹಚ್ಚೋದ್ರಿಂದ ರೀ ಒಂದು ನಾಲ್ಕು ಎಲೆ ಸಿಗ್ತಾವ್ರಿ ಡೈಲಿ ರೀ. ನೋಡಿರಿ ನೀರನ್ನ ತುಂಬತೀಗ ನೋಡಿರಿ, ನಾ ಇದ್ರೊಳಗೆ ನೀರು ಹಾಕ್ತೀನಿ ರೀ. ಈಗ ಈಗ ಹಿಂಗೆ ಇಡ್ತೀನಿ ನೋಡ್ರಿ ಇಷ್ಟು ನೋಡ್ರಿ, ಹಿಂಗೆ ಇಡ್ತೀನಿ. ಇವನ್ನೇನು ಮಾಡ್ಬೇಕ್ರಿ, ಈ ದಿನಾನು ಇಲ್ಲಿಗಂದ್ರೆ ಎರಡು ದಿವ್ಸಕ್ಕೊಮ್ಮೆ ನೀರು ಚೇಂಜ್ ಮಾಡ್ಬೇಕ್ರಿ. ಇವು ಇಲ್ಲೇ ಇಡ್ತೀನಿ ರೀ ನಿಮ್ಮ ಮುಂದೆ ನೋಡೋಣ. ಅದು ಬೇರೆ ಬಂದಿದ್ದೀರ ನಾಳೆ ನಾ ತೋರಿಸ್ತೀನಿ ರೀ ನಿಮ್ಗೆ. ಈ ಥರ ಒಂದೊಂದು ಬಿಡ್ಬೇಕ್ರಿ, ಇದು ಒಂದೊಂದು ಒಂದೊಂದು ತಪ್ಪಲ ಬಿಡ್ಬೇಕ್ರಿ ಹಿಂಗೆ. ಇದನ್ನ ಯಾವ್ದಾರ ಒಂದು ಗ್ಲಾಸ್ನೊಳಗೆ ರೀ ನೀರು ಹಾಕಿಡ್ಬೇಕ್ರಿ ಒಂದು ವಾರ ರೀ ಹಿಂಗೆ. ಏನ್ರಿ ಎಲ್ಲಾದ್ರೊಳಗೂ ಬೇರು ಬಿಡ್ತಾವ್ರಿ ಇವು. ಎಳಿದಿದ್ದು ತೊಗೋಬಾರ್ದು, ಹಿಂಗೆ ಎಳಿದಿದ್ದು ತೊಗೋಬಾರ್ದು, ಹಿಂಗೆ ದಪ್ಪ ದಪ್ಪ ಇದ್ದಿದ್ದು ತೊಗೋಬೇಕ್ರಿ ನೋಡ್ರಿ. ಇದೆಲ್ಲ ಹಿಂಗೆ ಒಂದು ಎಲೆ ಅಥವಾ ಎರಡು ಎಲೆ ಇದ್ದಿದ್ದನ್ನು ಮಾತ್ರ ಹಿಂಗೆ ಇಡ್ಬೇಕ್ರಿ ಹಿಂಗೆ. ಈಗ ಇನ್ನಿಷ್ಟು ನಾ ಏನು ಮಾಡ್ತೀನಿ ರೀ, ಒಂದು ಯಾವ್ದಾರ ಒಂದು ಈಗ ಇದು ಎಳೆ ಇದ್ದಿದ್ದು ತೆಗಿತೀನಿ ರೀ ನಾ. ಇದು ಓನ್ಲಿ ದಪ್ಪ ದಪ್ಪ ಇರ್ಬೇಕು ನೋಡ್ರಿ ಹಿಂಗೆ. ದಪ್ಪ ದಪ್ಪ ಇದ್ದಿದ್ದನ್ನು ಮಾತ್ರ ನಾನು ಯಾವ್ದಾರ ಒಂದು ಗ್ಲಾಸ್ನೊಳಗೆ ಇಡ್ತೀನಿ ರೀ. ಈಗ ಅಲ್ಲಿ ಅನ್ನನ ಕುದಿಯಾಕೊಂತೈತ್ರಿ. ಈಗ ಭಾಳ ಉರಿ ಆಗೈತಿ. ಅನ್ನ ಕುದಿದ್ರೊಳಗೆ ನಾನು ಈಗ ಪುದೀನ ಗಿಡ ಹಚ್ಚಕ್ಕೆ ಕಲಿಸ್ತೀನಿ ನೋಡ್ರಿ ನಿಮ್ಗೆ. ಎಲ್ಲ ಎಲೆ ಮುಂದಿನ ಎಲೆ ಇರುವಂಗೆ ಅಷ್ಟೇ ನೋಡ್ಕೋಬೇಕ್ರಿ ಹಿಂಗದ. ಈ ಎಲೆಗಳನ್ನು ಚಹಾ ಮಾಡಾಕ ಬಳಸ್ಬೇಕ್ರಿ, ಚಹಾ ಚಟ್ನಿ ಮಾಡಾಕ ಬಳಸ್ಬೇಕ್ರಿ. ಇವನ್ನ ಇಟ್ಟರು ನಡಿತೈತ್ರಿ ಇವೆಲ್ಲ, ಆದರೆ ಇಡ್ ಇಡ್ಲಾರ್ದೆ ಇರೋದು ಚಲೋ ರೀ. ಆದಷ್ಟು ಇದು ತುದಿ ತೆಗೆದ್ರು ಬೇಷ್ ರೀ ಹಿಂಗೆ ಹಿಂಗೆ.
ಇದು ಚಹಾ ಮಾಡಕ್ಕೆ ಬಳಸ್ಬೇಕ್ರಿ ತಪ್ಲ. ಇದನ್ನ ನೋಡಿ ತೆಗಿತೀನಿ ನೋಡ್ರಿ ಅದ ಹಿಂಗೆ ಏಕದಮ್ ರೀ. ಎರಡೇ ಎಲೆ ಇರುವಂಗೆ ನೋಡ್ಕೋಬೇಕ್ರಿ. ಒಂದು ಎಲೆ ಇರ್ಲಾರ್ದಂಗೆ ನೋಡಿದ್ರು ನಡಿತೈತ್ರಿ. ಆದಷ್ಟು ಲಘುನ ಚಿಗುರು ಬರ್ತೈತ್ರಿ ನೋಡ್ರಿ. ಇದು ಎಳೆ ಇದ್ದಿದ್ದು ತೆಗೆದು ಬಿಡ್ಬೇಕ್ರಿ ಹಿಂಗೆ. ಓನ್ಲಿ ಹಿಂಗೆ ಇಡ್ಬೇಕ್ರಿ ಹಿಂಗದ. ಇಷ್ಟು ತೆಗಿತೀನಿ ನೋಡ್ರಿ ನಾನೀಗ. ಈಗ ಇದು ನೋಡ್ರಿ, ಇದು ಇಷ್ಟು. ಈಗ ಇದು ಹಿಂಗೆ ತಕ್ಕೋತೀನಿ ರೀ. ಇದು ಎಲ್ಲ ಎಲೆ ಎಲೆ ಇದ್ದಿದ್ದನ್ನೆಲ್ಲ ತಕ್ಕೋತೀನಿ. ಮುಂದೆ ಇವು ಎರಡೇ ಎಲೆ ಬಿಡುದ್ರಿ. ಹಿಂಗೆ ಫುಲ್ ಇದು ಮಾಡ್ಬೇಕ್ರಿ. ಇದು ಹಿಂಗೆ ಹಿಂಗೆ ಕಡ್ಡಿ ಕಡ್ಡಿ ಮಾಡ್ಬೇಕ್ರಿ. ಮಾಡಿ ಈ ಮತ್ತೆ ತೋರಿಸ್ತೀನಿ ರೀ ನಾನು ನಿಮ್ಗೆ. मैं पुदीना का झाड़ लगाने जा रहा हूँ. <laughs> मैं पुदीना का झाड़ लगाने जा रहा हूँ अभी. पुदीना का झाड़ पुदीना का झाड़ लगाने जा रहा हूँ मैं अभी. देखिए, अभी मैं ಈಗ ನಾ ಪುದೀನ ಗಿಡ ಹಚ್ಚಕ್ಕೆ ಹೊಂಟೀನಿ ನೋಡ್ರಿ. ನಮ್ಮ ಒಲಿ ಮೇಲೆ ಅನ್ನ ಕುದಿಯಾಕ ಕುಂತೈತಿ ಈಗ. ಅನ್ನ ಕುದಿದ್ರೊಳಗೆ ನಾನು ಪುದೀನ ಗಿಡ ಹಚ್ತೀನಿ ನೋಡ್ರಿ. ಈಗ ಅನ್ನ ಕುದಿದ್ರೊಳಗೆ ಈಗ ಇಟ್ಟಿನಿ.